ಬೆಂಗಳೂರಿನ ಪೀಪಲ್ ಎಜುಕೇಷನ್ ಸೊಸೈಟಿಯಲ್ಲಿ ನಡೆದ 78ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ವಿವಿಧ ತರಗತಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಮೋ ವಿದ್ಯಾನಿಧಿ ಚೆಕ್ ವಿತರಿಸಲಾಯಿತು. ಬಿಜೆಪಿ ಹಿರಿಯ ಮುಖಂಡ ಬಿಎಲ್ ಸಂತೋಷ್, ಸಂಸದ ತೇಜಸ್ವಿ ಸೂರ್ಯ, ವಿಪಕ್ಷ ನಾಯಕ ಆರ್ ಅಶೋಕ ಉಪಸ್ಥಿತರಿದ್ದರು.
Aishwarya M Raikar, PES PU College, Bright Future English High School. ಹಲವಾರು ಮಕ್ಕಳಿದ್ದಾರೆ, ದಯವಿಟ್ಟು ನಿಮ್ಮ ಚಪ್ಪಾಳೆಗಳನ್ನ ಜಾರಿ ಇಟ್ಕೊಂಡಿರಿ please.
Kindly come on the dais for the group photograph.
ಇದರ ಮಧ್ಯದಲ್ಲಿ ಒಂದು ಜೋಡಣೆ ಮಾಡುವಂಥವ್ರು ತುಂಬಾ ಸಲ ಇರೋದಿಲ್ಲ.
ಬಳಿಕ ಬಿಎಲ್ ಸಂತೋಷ್, ರಾಜಕಾರಣಿಗಳು ತಮಗೆ ಸಿಕ್ಕ ಅವಕಾಶದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
ಆ ಥರದ ಪಾತ್ರವನ್ನ ಬೆಂಗಳೂರು ದಕ್ಷಿಣದ ಲೋಕಸಭಾ ಸಂಸದರಾಗಿ ಇವತ್ತಿನ ಈ ಚಟುವಟಿಕೆ ನಾವೇನು ನೋಡ್ತಾ ಇದ್ದೀವಿ, ಅನೇಕ ಜನ ಹೊಸ ನನ್ನನ್ನು ಸೇರಿಸಿ ಆ ಥರದ ಹತ್ತಾರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಟುವಟಿಕೆಯನ್ನ ತನಗೆ ಸಿಕ್ಕಿರ್ತಕ್ಕಂಥ ಸ್ಥಾನವನ್ನು ಉಪಯೋಗಿಸ್ಕೊಂಡು, ತನಗೆ ಒದಗಿರ್ತಕ್ಕಂಥ ಪ್ರಭಾವವನ್ನು ಉಪಯೋಗಿಸ್ಕೊಂಡು, ಯಾಕಂದ್ರೆ ತುಂಬಾ ಸಲ ರಾಜಕಾರಣಿಗಳು ಮಾಡೋ ಕೆಲಸ ಅವ್ರು ಇಲ್ದಿದ್ರು ನಡೀತಾನೆ ಇರುತ್ತೆ.
ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ,
ಎಲ್ಲರಿಗೂ ಒಂದೇ ರೀತಿ
ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಬಡ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವುದು ಉತ್ತಮ ಕಾರ್ಯಕ್ರಮವಾಗಿದೆ.
ನಾವು ಅದನ್ನು ಹೇಗೆ ಉಪಯೋಗ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಕಳೆದ 10 ವರ್ಷದ narendra modi ಅವರ ಸರ್ಕಾರದಲ್ಲಿ
ಕಳೆದ 10 ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರ ಸೇರಿದಂತೆ ದೇಶದ ಹಲವು ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಾಗಿರುವುದಾಗಿ ತಿಳಿಸಿದರು.
10 ವರ್ಷದಲ್ಲಿ ನಾವು ರಕ್ಷಣಾ ಕ್ಷೇತ್ರದಲ್ಲಿ ಎಂಟ್ರಿನೇ ಆಗಿರಲಿಲ್ಲ. ನಾವು ಎಕ್ಸ್ಪೋರ್ಟ್ ಮಾಡುವಂತ ಕೆಪಾಸಿಟಿನೇ ಇರಲಿಲ್ಲ, ನಾವೇ ಇಂಪೋರ್ಟ್ ಮಾಡ್ತಾ ಇದ್ವಿ. ಈಗ ರಕ್ಷಣಾ ಕ್ಷೇತ್ರದಲ್ಲೂ ಕೂಡ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಆ ಕೆಪಾಸಿಟಿ ಇವತ್ತು ಭಾರತಕ್ಕೆ ಬಂದಿದೆ. ಆ ಟೆಕ್ನಾಲಜಿ ನಮ್ಮ ಹತ್ರ ಇದೆ.
ಯಾಕೆಂದ್ರೆ ಇದ್ರಲ್ಲಿ ಕೊಟ್ಟಿರುವಂತಹ ಒಂದೊಂದು ರೂಪಾಯಿ ಹಣ ಕೂಡ
ತೇಜಸ್ವಿ ಸೂರ್ಯ, ಪ್ರತಿಭೆ ಪರಿಶ್ರಮಕ್ಕೆ ಭಾಷೆ, ಅಂತಸ್ತು, ಸಮುದಾಯದ ಅಡ್ಡಿಯಿಲ್ಲ, ಶ್ರಮದಿಂದ ಜೀವನದಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯ ಎಂದು ಹೇಳಿದರು.
ಇದು ಸರ್ಕಾರದ ದುಡ್ಡಲ್ಲ, ಸಾರ್ವಜನಿಕರಿಂದ, ದಾನಿಗಳಿಂದ ಸಂಗ್ರಹ ಮಾಡಿಕೊಟ್ಟಿರುವಂತಹ ಹಣ ಇದು. ಇದರ ಕೀರ್ತಿ ಯಾರಿಗಾದ್ರೂ ಸಲ್ಲಬೇಕು ಅಂತಂದ್ರೆ ನೂರಾರು ಜನ ದಾನಿಗಳು ಇವತ್ತಿನವರೆಗೆ ವಿದ್ಯಾನಿಧಿ ಟ್ರಸ್ಟಿಗೆ 10-12 ಕೋಟಿ ರೂಪಾಯಿಗಿಂತ ಜಾಸ್ತಿ ದಾನ ಮಾಡಿ ಯಾರು ಇದಕ್ಕೆ ಸಹಾಯ ಮಾಡಿದ್ದಾರೆ, ಆ ದಾನಿಗಳಿಗೆ, ಸಹೃದಯರಿಗೆ ಸಲ್ಲಬೇಕು. ನಾವು ಇದರಲ್ಲಿ ನೆಪಮಾರ್ಥವಾಗಿ ಇಲ್ಲಿ ಬಂದಿರುವಂತದ್ದಷ್ಟೇ.